ಬಸವಣ್ಣನ ಜೀವನ ಚರಿತ್ರೆಯನ್ನು ಹೇಳುವುದಕ್ಕಿಂತ ಆ ಕಾಲದೊಳಗೆ ಬಸವಣ್ಣವ್ರು ಹೆಂಗ ಬದುಕಿರು ಅಂತಕ್ಕಂಥದ್ದ ನಿಜ ದರ್ಶನವನ್ನ ನಮಗೆಲ್ಲ ಮಾಡಿಕೊಟ್ಟಿದ್ರು. ಹೆಂಗಿತ್ತು ಬಸವಣ್ಣವ್ರ ಬದುಕು? ಬಿದ್ದಂತವರನ್ನು ಎತ್ತಿದವನು ಬಸವಣ್ಣ. 12ನೇ ಶತಮಾನದೊಳಗೆ ಕೆಳವರ್ಗದ ಒಬ್ಬ ವ್ಯಕ್ತಿಯನ್ನ ಹೊಡೆದು ರಕ್ತ ಸಿಕ್ತ ಮಾಡಿ ದಾರಿಯ ಮಧ್ಯದೊಳಗೆ ಒಗೆದಿರ್ತಾರೆ. ಕಲ್ಯಾಣದೊಳಗ ಅರೇ ಪ್ರಜ್ಞಾವಸ್ಥೆಯೊಳಗೆ ಇರ್ತಾನೆ. ಒಬ್ಬ ವ್ಯಕ್ತಿ ಬಂದ ಮುಟ್ಟುತ್ತಾನ. ಮುಟ್ಟಿದ ವ್ಯಕ್ತಿ ಯಾರಂತೇಳಿ ಬಿದ್ದಂತ ವ್ಯಕ್ತಿ ಗೊತ್ತಿರೋದಿಲ್ಲ. ಆದ್ರ ಬಿದ್ದಂತ ವ್ಯಕ್ತಿಯ ಬಾಯೊಳಗೆ ಬರ್ತಿರ್ತದ ಬಸವ ಬಸವ ಬಸವಣ್ಣ ಅಂತ ಹೇಳಿ. ಅವಾಗ ಮುಟ್ಟಿದ ವ್ಯಕ್ತಿ ಕೇಳ್ತಾನ, ನಾನೇ ಮುಟ್ಟೀನಿ, ನಾನೇ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂತಂದಾಗ ಬಿದ್ದಂತ ವ್ಯಕ್ತಿ ಅಂತನ, ಯಪ್ಪ ಕಲ್ಯಾಣದೊಳಗ ಬಿದ್ದಂತವ್ರನ್ನ ಎತ್ತುವಂತ ಬಸವಣ್ಣ ಬಿಟ್ಟು ಮತ್ತಾರು ಬರ್ಲಿಕ್ಕೆ ಸಾಧ್ಯ, ಅದಕ್ಕೆ ಬಸವಣ್ಣ ಅಂದೀನಿ ಅಂತ ಹೇಳ. ಎಷ್ಟು ಜನ ಬಂದರು ಬಸವಣ್ಣನ ನೋಡಿ? ಲಕ್ಷದ ಮೇಲೆ 96,000 ಜನ. ಅಲ್ಲಮ ಪ್ರಭುದೇವರು ಬಂದ್ರು, ಚನ್ನ ಬಸವಣ್ಣವರು ಬಂದ್ರು, ಅಕ್ಕ ಮಹಾದೇವಿ, ಮೋಳಿಗೆ ಮಾರಯ್ಯ, ಅಂಬಿಗರ ಚೌಡಯ್ಯ, ಚುರಗಾಯಿ ರಾಮಣ್ಣ, ಒಕ್ಕಲಿಗರ ಮುದ್ದಣ್ಣ, ಕುರುಬರ ಬೀರಣ್ಣ, ಸೂಳೆ ಸಂಕವ್ವೆ, ಸತ್ಯಕ್ಕ ಅಂತೇಳಿ ಲಕ್ಷದ ಮೇಲೆ 96,000 ಜನ ಬಂದಿದ್ರು. ಕಾಶ್ಮೀರದಿಂದ ಒಬ್ಬ ರಾಜ ಬಂದಿದ್ದ, ಮೋಳಿಗೆ ಮಾರಯ್ಯ ಅಂತೇಳಿ, ಮಹಾದೇವ್ ಗೋಪಾಲ್ ಅಂತ ಅವನ ಹೆಸರು. ಬಸವಣ್ಣನವರ ಶಕ್ತಿಗೆ ಮಾರು ಹೋಗಿ, ಚಿಂತನೆಗಳಿಗೆ ಮಾರು ಹೋಗಿ, ನಡೆನುಡಿಗಳಿಗೆ ಮಾರು ಹೋಗಿ ಸಿಂಹಾಸನವನ್ನು ಬಿಟ್ಟು ಕಲ್ಯಾಣಕ್ಕೆ ಬಂದ ಕಟಗಿ ಮಾರಿ ಜೀವನ ಮಾಡುತ್ತಾ ಇದ್ದ. ಒಮ್ಮೆ ಬಸವಣ್ಣವ್ರು ಕೇಳುತ್ತಾರೆ, ಯಪ್ಪ ಬಂಗಾರದ ಕಿರೀಟ, ಬಂಗಾರದ ಸಿಂಹಾಸನ, ರಾಜವೈಭೋಗ, ಮೃಷ್ಟಾನ್ನ ಭೋಜನ ಅದೆಲ್ಲವನ್ನ ಬಿಟ್ಟು ಕಲ್ಯಾಣದೊಳಗೆ ಬಂದು ಸಾಮಾನ್ಯ ವ್ಯಕ್ತಿಯಾಗಿ ಕಟ್ಟಿಗೆ ಮಾರಿ ಬದುಕಾಕತ್ತಿರಲ್ಲ, ಅಲ್ಲಿ ತೃಪ್ತಿ ಇತ್ತು, ಕಲ್ಯಾಣ ತೃಪ್ತಿ ಅನಿಸ್ತದೋ ಅಂತ ಕೇಳಿದಾಗ ಮೋಳಿಗೆ ಮಾರಯ್ಯನವ್ರು ಹೇಳ್ತಾರ, ರಾಜನಿದ್ದಾಗ ಬಂಗಾರದ ಕಿರೀಟ ಇತ್ತು, ಸಿಂಹಾಸನ ಇತ್ತು, ಮೃಷ್ಟಾನ್ನ ಭೋಜನ ಇತ್ತು, ಲಕ್ಷ ಲಕ್ಷ ಚಿಂತೆಗಳಿತ್ತು. ಅದರ ಕಲ್ಯಾಣದೊಳಗ ಕಟ್ಟಿಗೆಯನ್ನ ಮಾರಿ ಬಂದಿರತಕ್ಕಂತ ಹಣದಿಂದ, ಬೆವರ ಸುರಿಸಿ ಬಂದಿರತಕ್ಕಂತ ಹಣದಿಂದ ಪ್ರಸಾದ ಮಾಡಿ ಆನಂದದಿಂದ ಪ್ರಸಾದ ಸ್ವೀಕಾರ ಊಟ ಮಾಡ್ತಾ ಇದ್ದೀನಪ್ಪ. ಕಾಶ್ಮೀರದೊಳಗ ಆನಂದ ಇಲ್ಲ, ಕಲ್ಯಾಣದೊಳಗ ನಿಜವಾದ ಆನಂದ ಐತಿಯಪ್ಪ, ಇದು ತೃಪ್ತಿ ಅದ ಅಂತ ಹೇಳಿದ್ದ. ಎಂತೆಂತ ಜನ ಬದಲಾವಣೆ ಆಗಿತ್ತು, ಎಷ್ಟು ಬದಲಾವಣೆ ಆಗಿತ್ತು ಬಸವಣ್ಣನವರ ಚಿಂತನೆಗಳಿಂದ. ಕಲ್ಯಾಣದೊಳಗ ಭದ್ರ ಅಂತ ಒಬ್ಬ ಕಳ್ಳನಿದ್ದ. ಆತನ ಹೆಂಡತಿ ಮನೆ ಮುಂದೆ ನಿಂತಿದ್ದಳು. ಬಸವಣ್ಣವರ ಧರ್ಮ ಪತ್ನಿ ನೀಲಾಂಬಿಕೆಯವರು ಕಲ್ಯಾಣದ ಮಹಾಮನೆಯಿಂದ ಆಚೆ ಬಂದು ಎಲ್ಲ ಹೋಗ್ತಿರ್ತಾರ. ಕಳ್ಳನ ಹೆಂಡತಿ ನೀಲಾಂಬಿಕೆಯವರನ್ನು ನೋಡಿ ಮೈ ಮ್ಯಾಗಿರ್ತಕ್ಕಂಥ ಬಂಗಾರವನ್ನು ನೋಡಿ ಬಿಡುತ್ತಾಳ.
ನೋಡಿ ಮೋಹಗೊಂಡು ತನ್ನ ಗಂಡ ಕಳ್ಳ ಭದ್ರನಿಗೆ ಹೇಳ್ತಾಳ, ಬಸವಣ್ಣನವರ ಧರ್ಮ ಪತ್ನಿಯ ಮೈಮೇಗಿರ್ತಕ್ಕಂತ ಎಲ್ಲಾ ಬಂಗಾರದ ಒಡವೆಗಳನ್ನ ಕಳತನ ಮಾಡಿ ತಂದು ಕೊಟ್ರೆ ಮಾತ್ರ ನಿಮ್ಗೆ ಪ್ರಸಾದ ಹಾಕ್ತೀನಿ, ಇಲ್ಲಂದ್ರೆ ಇಲ್ಲ ಅಂತ ಹೇಳಿದ್ರು. ಭದ್ರನಿಗೆ ಸಂದಿಗ್ಧ ಆಗಿತ್ತು ಕಳ್ಳನಿಗೆ. ಕಳ್ಳತನ ಮಾಡ್ಕೊಂಡು ಬರ್ತೀನಿ ಅಂತ ಹೆಂಡತಿಗೆ ಮಾತು ಕೊಟ್ಟ. ಆದ್ರ ಬಸವಣ್ಣನವರ ಮಹಾಮನೆಯೊಳಗೆ ಹೋಗಬೇಕಾದ್ರೆ ನಮ್ಮ ನಿಮ್ಮಂಗ ಪ್ರವೇಶ ಇರಲಿಲ್ಲ. ಹಣಿ ಮ್ಯಾಗ ವಿಭೂತಿ ಧಾರಣ ಇರಬೇಕು, ಕೊರೊಳಗ ಲಿಂಗ ಇದ್ರ ಮಾತ್ರ ಒಳಗ ಪ್ರವೇಶ ಇತ್ತು. ಅಲ್ಲೇ ಇರ್ತಕ್ಕಂಥ ವಿಭೂತಿ ಧಾರಣೆಯನ್ನ ಮಾಡದ, ಲಿಂಗ ಇರಲಿಲ್ಲ. ಏನ್ ಮಾಡದ ಅಂತಂದ್ರ ಬಿಳಿ ಬಟ್ಟಿಯೊಳಗ ದಾರಿಯೊಳಗ ಬಿದ್ದಿರ್ತಕ್ಕಂಥ ಕಲ್ಲನ್ನ ಕಟ್ಕೊಂಡು ಲಿಂಗವಾಗಿ ಪರಿವರ್ತನೆ ಮಾಡ್ಕೊಂಡು ಧಾರಣೆ ಮಾಡಿ ಒಳಗೆ ಹೋಗ್ತಾನೆ. ಮಧ್ಯರಾತ್ರಿ ಬರ್ಸ್ಬೇಕು. ಮಧ್ಯರಾತ್ರಿ ಒಳಗೆ ಹೋಗ್ತಾನ. ಎಲ್ಲರೂ ಗಾಢ ನಿದ್ರೆ ಒಳಗೆ ಇರ್ತಾರ. ನೀಲಾಂಬಿಕೆಯವರ ಮೈ ಮ್ಯಾಗ ಕೈ ಹಾಕಿ ಎಲ್ಲ ಬಂಗಾರವನ್ನ ಕಳ್ತನ ಮಾಡ್ತಾನ. ಕೊನೆಗೆ ಮಾಂಗಲ್ಯ ಉಳಿದಿರ್ತದ. ಕೈ ಹಚ್ಚೋದ್ರೊಳಗ ತಾಯಿಯವ್ರಿಗೆ ಎಚ್ಚರ ಆಗ್ತದ. ನೀಲಾಂಬಿಕೆಯವ್ರಿಗೆ ಕಳ್ಳ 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 ಅಂತ ಚೀರದಾಗ ಎಲ್ಲಾರು ಎದ್ದು ಬಂದು ನಿಲ್ತಾರ. ಬಸವಣ್ಣವರು ಬಂದು ನಿಲ್ತಾರ. ಅಲ್ಲಿ ಎಲ್ಲದಾನ ಕಳ್ಳ ಅಂತಂದಾಗ ಇಲ್ಲೇ ಅದಾನ ನೋಡ್ರಿ ಅಂತಂದಾಗ ಬಸವಣ್ಣವ್ರ ಕಳ್ಳ ಅನ್ಲಿಲ್ಲ. ಬಸವಣ್ಣವ್ರ ಬಾಯಿಂದ ಉದ್ಗಾರ ಬರ್ತದ, ಒಡನಿರ್ದ ಸತಿಯನ್ನು ನಂಬಿರ್ದೆನಯ್ಯ, ಕಳ್ಳನ ಮನೆಗೆ ಬಲುಗಳ್ಳನೊಬ್ಬ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಬರ್ಲಿಕ್ಕೆ ಸಾಧ್ಯದ, ಕೂಡಲ ಸಂಗಮನಾಥ ಬಂದಾನ. ನೋಡ್ರಿ, ನಾವು ಕಳ್ಳ ಬಂದ್ರ ಬಸವಣ್ಣ ಕಳ್ಳನಿಗೆ ಕಳ್ಳ ಅನ್ಲಿಲ್ಲ. ಅವಾಗ ಜೋರಾಗಿ ಎಲ್ಲರೂ ಬೈತಿರ್ತಾರ, ಕಳ್ಳಂತಾನ. ಯಪ್ಪ ತಾಯಿಯವರಿಗೆ ಬೈಬ್ಯಾಡ್ರಿ, ನಾ ಕಳ್ಳನದಿ. ಹೆಂಗಂತಂದಾಗ ಅವಂತ ನಾವು ವಿಭೂತಿ ಧಾರಣೆ ಮಾಡ್ಕೊಂಡು ಬರಬೇಕು, ಹೊರಗಡೆ ವಿಭೂತಿ ಇತ್ತು ಧಾರಣೆ ಮಾಡ್ಕೊಂಡು ಬಂದೆ, ಕೊರಳ ಲಿಂಗ ಕಟ್ಕೋಬೇಕಲ್ರಿಪ್ಪ, ನನ್ನ ಹತ್ರ ಲಿಂಗ ಇಲ್ಲ, ಕಲ್ಲು ಕಟ್ಕೊಂಡು ಬಂದಿನಿ, ಬೇಕಂದ್ರ ನೋಡಿ ಪರೀಕ್ಷೆ ಮಾಡ್ರಿ ಅಂತೇಳಿ ತನ್ನ ಕೊರಳು ಕಟ್ಟಿಕೊಂಡಿರ್ತಕ್ಕಂತ ಅರಿವಿಯನ್ನ ತೆಗೆದು ಕಲ್ಲವನ್ನ ಲಿಂಗವಾಗಿ ತೋರಿಸೋ ಸಲುವಾಗಿ ಬಂದಿನ್ರಿಪ್ಪ ಅಂತ ತೋರಿಸ್ಲಿಕ್ಕೆ ಹೋಗ್ತಾನ. ಅವನ ಕೈಯೊಳಗಿದ್ದಾಗ ಅದ ಕಲ್ಲಾಗೆ ಇರ್ತದ. ಭಕ್ತಿ ಭಂಡಾರಿ ಜಗಜ್ಯೋತಿ ಬಸವಣ್ಣನವರ ದೃಷ್ಟಿ ಯಾವಾಗ ಬೀಳ್ತದಲ್ಲ, ಅದು ಕಲ್ಲ ಇದು ಲಿಂಗವಾಗಿ ಪರಿವರ್ತನೆ ಆಗ್ತದೆ. ಬಸವಣ್ಣನ ತಾಕತ್ತಿದು. ಅದಕ್ಕೆ ಭಕ್ತಿ ಭಂಡಾರಿ ಬಸವಣ್ಣ ಅಂತ ಕರೆದ. ಎಷ್ಟು ಬದಲಾವಣೆ ಆಗಿತ್ತು. ಬಸವ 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 ಅಂದ್ರೆ ಎಲ್ಲಿ ಇದ್ದಲ್ಲಿ ಎತ್ಕೊಂಡಿರ್ತಕ್ಕಂಥವ್ರು ಮಹಾಜ್ಞಾನಿ ಬಸವಣ್ಣನವರು. ಬಿಜ್ಜಳನ ಆಸ್ಥಾನದೊಳಗೆ ಕೊಡ್ತಿರ್ತಾರೆ ಕಲ್ಯಾಣದೊಳಗೆ. ಒಬ್ಬ ಹೆಣ್ಮಗಳು ತ್ರಿಪುರಾಂತಕೇಶ್ವರ ದೇವಾಲಯ ಅಂತದ ಕಲ್ಯಾಣದೊಳಗೆ. ಆ ಹೆಣ್ಮಗಳು ಸೊಂಟದ ಮ್ಯಾಗ ಕೂಸನ್ನ ಇಟ್ಕೊಂಡಿರ್ತಾಳ, ತಲೆ ಮ್ಯಾಗ ಹಾಲಿನ ಗಡಿಗೆ ಇರ್ತದ.
ಯಾರೋ ಒಬ್ಬ ಸೊಲಾಪುರದ ಭಕ್ತ ಬೇಡ್ಕೊಂಡಿರ್ತಾನ, ತ್ರಿಪುರಾಂತಕೇಶ್ವರ ದೇವಾಲಯಕ್ಕ ಸಂಕಲ್ಪ ಆಗಿರ್ತದ, ಸಾಕಾರ ಆಗಿರ್ತದ. 1000 ಲೀಟರ್ ಹಾಲು ತಂದ ಮೂರ್ತಿಗೆ ಅಭಿಷೇಕ ಮಾಡ್ತಿರ್ತಾರ. ಅದೆಲ್ಲ ಹಾಲು ಸೋರಿ ದಾರಿ ಮ್ಯಾಗ ಹಾಸಿ ಕೆರೆಗೆ ಹೋಗ್ತಿರ್ತದ. ದಾರಿ ಒಳಗ ಕೆಸರಾಗಿರ್ತದ. ತಾಯಿ ಹಾಲು ಹೋಗುವ ಕಾಲ್ ಜಾರ್ತದ, ಕಾಲ ಜಾರಿ ಹಾಲು ಬೀಳ್ತಿರ್ತದ, ಕೂಸು ಬೀಳ್ತಿರ್ತದ. ಮ್ಯಾಗಿನ ಗಡಿಗೆ ಬಿತ್ತು ಹಾಲು ಬಿತ್ತಂದ್ರ ಮನಿಯೊಳಗ ಅತ್ತಿ ಬೈತಾಳ. ಕೂಸನ್ ಹೆಂಗ ಬೀಳಿಕ್ ಬಿಡ್ತಾಳ? ತಾಯಿ ಕಳ್ಳಿ ಇರ್ತದ, ಕೂಸು ಬೀಳೋದಕ್ಕ ಆಸ್ಪದ ಕೊಡೋದಿಲ್ಲ. ಗಡಿಗೆ ಬೀಳುವಾಗ ಗಡಿಗೆ ಹಿಡಿಯೋದಿಲ್ಲ ತಾಯಿ. ಕೂಸು ಬೀಳುವಾಗ ಕೂಸು ಹಿಡ್ಕೊಂತಾಳ. ಕೂಸು ಹಿಡಿತಾ ಹಿಡಿತಾ ಮನಿಯೊಳಗ ಅತ್ತಿ ಬೈದ್ ಗೊತ್ತಿರ್ತದಲ್ಲ, ಬಾಯಾಗ ಏನ್ ಬರ್ತದ ತಾಯಿಗೆ ಅಂದ್ರ, ಬಸವ ಗಡಿಗೆ ಹಿಡ್ಕೋ, ಬಸವ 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 ಅಂದಿದ್ರು. ಗಡಿಗೆ ಹೆಂಗ ಮ್ಯಾಗ ನಿಂತಿತ್ತು ಹಂಗ ನಿಂತಿತ್ತು. ತಾಯಿ ಮಗುನ ಹಿಡ್ಕೊಂಡು ಕೆಳಗ ಬೀಳ್ತಾಳ. ಇಲ್ಲಿ ಬಸವ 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 ಅಂದಿದ್ದಳು. ಬಿಜ್ಜಳನ ಆಸ್ಥಾನದೊಳಗ ಮಂತ್ರಿ ಆಗಿರ್ತಕ್ಕಂತ ಬಸವಣ್ಣನೂರು ಏನೋ ಲೆಕ್ಕ ಬರಿತಿರ್ತಾರ. ತಾಯಿ ಯಾವಾಗ ಬಸವಣ್ಣ ಅಂದಿದ್ದಳು, ಬಸವ ಅಂದಿದ್ಳು, ಬಸವಣ್ಣವ್ರೆಲ್ಲಾ ಗ್ರಂಥ ಎಲ್ಲ ಅಲ್ಲೇ ಬಿಡ್ತಾರ. ಎದ್ದ ನಿಂತ ತಾಯಿನ ಅದಿನ ಹಿಡ್ಕೊಂತೀನಿ ಅಂತ ಎರಡು ಕೈ ಮ್ಯಾಗ ಮಾಡಿ. ಅವಾಗ ಕೊಂಡಿ ಮಂಚಣ್ಣ ಅಂತ ಒಬ್ಬಿದ್ದ. ಎದ್ದು ನಿಂತ ಇದ ಒಂದು ಸಮಯ ಭಾರಿ ಅದ, ಬಸವಣ್ಣವ್ರ ಹೆಸರು ಕೆಡಿಸಬೇಕು, ಟೀಕಾ ಮಾಡಬೇಕಂತೇಳಿ ಎದ್ದ ನಿಲ್ತಾನ. ಬಿಜ್ಜಳ ಮಹಾರಾಜನ ಹೇಳ್ತಾನ, ಈ ಬಸವಣ್ಣಗ ಭಕ್ತಿ ಅನ್ನೋದು ಹುಚ್ಚಿಡ್ದದ. ಭಕ್ತಿ ಮಾಡಿ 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 ಭಕ್ತರ ಸಲುವಾಗಿ ಹುಚ್ಚಿಡದ, ಅದಕ್ಕಾಗಿ ಕೈ ಮ್ಯಾಗ ಮಾಡ್ಯನ್ರಿಪ್ಪ, ಎಷ್ಟ್ ಡಾಂಬಿಕದ ನೋಡ್ರಿ ಅಂತಂದಾಗ ಬಿಜ್ಜಳ ರಾಜ ಕೇಳ್ತಾನ ಬಸವಣ್ಣವ್ರಿಗೆ, ಏನ್ರಿ ಬಸವಣ್ಣವ್ರು ಇದಂದಾಗ ಬಸವಣ್ಣವ್ರು ಹೇಳ್ತಾರ, ಯಪ್ಪ ತ್ರಿಪುರಾಂತಕೇಶ್ವರ ದೇವಾಲಯದ ಮುಂದ ಒಬ್ಬ ತಾಯಿ ಮಗು ಬೀಳ್ತದ, ಮಗು ಹಿಡ್ಕೊಂಡಾಳ, ಗಡಿಗೆ ಹಿಡಿ ಬಸವಣ್ಣ ಅಂತೇಳಿ ಬಸವ ಅಂದಾಳಪ್ಪ, ಅದಕ್ಕೆ ಗಡಿಗೆ ಹಿಡ್ಕೊಂಡಿತ್ತೀನಿ, ಗಡಿಗೆ ಹಂಗ ನಿಂತದ್ರಪ್ಪ ನೋಡಿ ಬರಬೇಕಾದ್ರ. ಅವಾಗ 4 ಜನ ಸೈನಿಕರನ್ನ ಕರ್ಕೊಂಡು ಕೊಂಡಿ ಮಂಚನಲ್ಲಿ ಹೋಗ್ತಾನ. ತಾಯಿಯನ್ನ ಕೇಳ್ತಾರ, ತಾಯಿ ಯಾಕಿಲ್ಲಿ ರಾಡ್ಯಾಗ ಬಿದ್ದಿ, ಗಡಿಗೆ ಯಾಕೆ ಹಿಂಗ್ ನಿಂತದ, ಗಡಿಗೆ ಹಂಗ ನಿಂತಿತ್. ಅವಾಗ ಏನಾಯ್ತು ಸಂದರ್ಭ ಅಂತ ಕೇಳಿದಾಗ ತಾಯಿ ಹೇಳ್ತಾಳ, ರಾಡಿ ಇತ್ರಪ್ಪ ಬೀಳ್ತಾ ಇದ್ನಿ, ಮಗುವನ್ನ ಹಿಡ್ಕೊಂಡೆ ಹಾಲಿನ ಗಡಿಗೆ ಬಿದ್ರ ಅತ್ತಿ ಮನಿ ಒಳಗ ಬಡಿತಾಳ ಬೈತಾಳ, ಅದಕ್ಕಾಗಿ ಬಸವಣ್ಣ ಹಿಡ್ಕೊಂಡೆ ಗಡಿಗೆ ಹಂಗ ನಿಂತದ್ರಪ್ಪ, ಬೇಕಂದ್ರ ಸತ್ಯದ ನೋಡ್ರಿ ಅಂತಂದು. ಮುಗ್ಧ ಭಕ್ತರು ಮುಗ್ಧ ಶರಣರು ಕರೆದಂತ ಕೂಗಿಗೆ ಓ ಎನ್ನನೆ ಬಸವಣ್ಣ. ಭಕ್ತಿ ಮನಜ ಶಕ್ತಿ ಅಂತ ಹೇಳಿ. ಹೆಂಗಿತ್ತು ಬಸವಣ್ಣನ ಕಾಲ? ಯಾರೋ ಮಹಾಮನೆಯೊಳಗೆ ಇರ್ತಕ್ಕಂತ ಎರಡು ಆಕಳುಗಳನ್ನ ಕದ್ಕೊಂಡು ಹೋಗಿರ್ತಾರ ಬಸವಣ್ಣವ್ರ ಕಾಲಾವಧಿಯೊಳಗೆ, ಕರು ಹಂಗ ಬಿಟ್ಟು ಹೋಗಿರ್ತಾರ.
ನಾಲ್ಕಾರು ಜನ ಶರಣರನ್ನ ಕರೆದ ಬಸವಣ್ಣವ್ರು ಹೇಳ್ತಾರ, ಯಾರು ಕದ್ಕೊಂಡು ಹೋಗ್ಯಾರ ಅವ್ರನ್ನ ಹುಡುಕ್ಯಾಡ್ರಿ, ಅವ್ರ ಮನಿ ಹುಡುಕ್ಯಾಡ್ರಿ, ಹೋಗಿ ಎರಡೂ ಕರು ಬಿಟ್ಟು ಬರ್ರಿ. ಅವಾಗ ಜೊತೆ ಇದ್ದ ಶರಣರತ್ತಾರ, ಯಾಕ್ರಪ್ಪ ಹಿಂಗ ಹೇಳಾಕತ್ತೀರಿ, ಕರುವರಿ ಇರ್ಲಿ ಅಂದಾಗ, ಹಂಗಲ್ಲಪ್ಪ, ಅವ್ರ ಯಾಕೆ ಆಕಳ ಕದ್ದಾರ ಅಂದ್ರ ತಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಬಂಧು ಬಳಗ ಹಾಲು ಮೊಸರು ಬೆಣ್ಣೆ ತುಪ್ಪ ತಿನ್ನೋ ಸಲುವಾಗಿ ಆಕಳ ಹೋದಾರ. ಕರು ಇಲ್ಲೇ ಇದ್ರ ಆಕಳ ಹೆಂಗ್ ಹಿಡ್ತದ? ತಾಯಿ ಮತ್ತು ಮಗುವನ್ನ ಕೂಡಿಸಿ ಬರೀಪ, ಅವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ತಾರೆ. ಹೆಂಗಿರ್ಬೇಕು ಬಸವಣ್ಣನ ತತ್ವ? ಅಪ್ಪವ್ರು ಹೇಳಿದ್ರ, ಸಮಾಜದ ಅಂಕು ಡೊಂಕುಗಳನ್ನ ತಿದ್ದಿದವರು ಬಸವಣ್ಣ, ಅಜ್ಞಾನವನ್ನ ದೂರ ಸರಿಸಿದಂತವನು ಬಸವಣ್ಣ, ಮಹಿಳಾ ಅಸಮಾನತೆಯನ್ನು ದೂರ ಸರಿಸಿದವನು ಬಸವಣ್ಣ, ಜಾತಿಯ ಕಗ್ಗೋಲೆಯನ್ನ ದೂರ ಸರಿಸಿದವನು ಬಸವಣ್ಣ, ಈ ಜಗತ್ತಿನೊಳಗೆ ಸಮಾನತೆ ಅಂತಕ್ಕಂಥ ಶಬ್ದವನ್ನ ರೂಢಿಗತಿಯೊಳಗೆ ತಂದವನು ಬಸವಣ್ಣ. ಬರೀ ನುಡಿಲಿಲ್ಲ, ನಡೆದು ತೋರಿಸಿದಂತ ಮಹಾಜ್ಞಾನಿ ಬಸವಣ್ಣ. ಹಂಗಿ ಎಷ್ಟು ಜನ ವೇಶ್ಯೆಯರನ್ನ ಶರಣೆಯರನ್ನಾಗಿ ಬದಲಾವಣೆ ಮಾಡಿದ್ದ ಬಸವಣ್ಣ. ಅದಕ್ಕೆ ಬಸವ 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 ಅಂತ ಎಂತ ಶರಣರಿದ್ರು ಅಂತಂದ್ರ ಒಂದೊಂದು ವಚನದೊಳಗ ನಿಜ ಜೀವನದ ದರ್ಶನವನ್ನ ಮಾಡಿಸ್ತಾ ಇದ್ರು. ಅಂಬಿಗರ ಚೌಡಯ್ಯ ಅಂತಾಗಿ ಹೋದ. ಹೆಂಗಿತ್ತು ವಚನ ಅಂದ್ರ, ಇವತ್ತೇ ನಮ್ಮ ಸಿದ್ಧ ಬಸವ ದೇವರನ್ನ ನೋಡ್ತೀವಲ್ಲ, ಹಿಂಗಿತ್ತು ವ್ಯಕ್ತಿತ್ವ. ಒಂದು ವಚನ ಅವರು ಸಾಕ್. ಕಲ್ಲು ನಾಗರ ಕಂಡರೆ ಹಾಲು ಹೊಯ್ಯು ಹೊಯ್ಯು ಎನ್ನುವರಯ್ಯ, ದಿಟನಾಗರ ಕಂಡರೆ ಕೊಲ್ಲು ಕೊಲ್ಲು ಎನ್ನುವರಯ್ಯ, ಉಣ್ಣಲಾರದ ದೇವರಿಗೆ ಉಣ್ಣು ಉಣ್ಣು ಎನ್ನುವರಯ್ಯ, ಉಣ್ಣುವ ಜಂಗಮ ಹಸಿದು ಮನೆಗೆ ಬಂದರೆ ಮುಂಜಾನೆ ಬನ್ನಿ, ಸಂಜೆಗೆ ಬನ್ನಿ, ನಾಳೆಗೆ ಬನ್ನಿ ಎಂದು ಹೇಳುವರಯ್ಯ. ಇಂತಪ್ಪ ದರಿದ್ರರಿಗೆ ಕೊರಳಲ್ಲಿ ಲಿಂಗ ಕಟ್ಟುವುದಕ್ಕಿಂತ ನಮ್ಮ ಊರ ಗೌಡರ ಕೋಣದ ಕೊರಳಲ್ಲಿರುವ ಗುದ್ದಿಯನ್ನು ತಂದು ಕೊರಳಲ್ಲಿ ಕಟ್ಟಿ ಊರ ತುಂಬ ಮೆರೆಯಿಸೆಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳಿದರು. ಏನ್ ಅಜ್ಞಾನ ಇತ್ತು, ಅಂಧಕಾರ ಇತ್ತು, ಮೌಢ್ಯ ಇತ್ತು, ಅದೆಲ್ಲವನ್ನ ದೂರ ಸರಿಸಿ ಸಮಾನತೆಯನ್ನು ತಂದಿರತಕ್ಕಂಥವ್ರು ಬಸವಣ್ಣ. ಅಪ್ಪವರೊಂದು ಶಬ್ದ ಹೇಳಿದ್ರಲ್ಲ ತಂಗಡಿಗೆಯೊಳಗೆ ನೀಲಾಂಬಿಕೆಯವರು, ಹೆಂಗಿತ್ತು? ಅವನ ನಂಬಿ ಬಂದ ಮೇಲೆ ಅವನಂತಾಗದಿದ್ದರೆ ಭುವನಕ್ಕೆ ಬಂದು ಫಲವೇನು ಅಂತ ಹೇಳ್ತಾರ. ಒಡನಾಟಿದ್ದಂಗ ಜ್ಞಾನ ಬರ್ತದ, ಒಡನಾಟಿದ್ದಂಗ ಸಂಸ್ಕಾರ ಬರ್ತದ. ಕಲ್ಯಾಣದೊಳಗಿಂದ ಕೂಡಲ ಸಂಗಮಕ್ಕೆ ಬಂದಾಗ ಹಡಪದ ಅಪ್ಪನವರ ಬಸವಣ್ಣವ್ರ ಕಾರ್ಯದರ್ಶಿಯವರು ಅವ್ರನ್ನ ಕರ್ಕೊಂಬರೋಗಂತಂದಾಗ ಏನ್ ಹೇಳಿ ಕಳಿಸಿರ್ತಾರಂತಾರ, ಸಂಗಮನಾಥನ ದರ್ಶನ ಮಾಡ್ಕೊಳ್ಳಿ ಕರ್ಕೊಂಬರೋಗಂತ ಕಳಿಸಿದಾಗ ತಾಯಿ ನೀಲಾಂಬಿಕೆ ಅವ್ರು ಹೇಳ್ತಾರ, ಅಂಗದ ಮೇಲೆ ಲಿಂಗವನ್ನು ಇಟ್ಕೊಂಡು ಹೇಳ್ತಾರ, ನೋಡು ನೋಡು ಲಿಂಗವೇ, ಅಲ್ಲಿರುವ ಸಂಗಮನಾಥ ಇಲ್ಲಿಲ್ಲವೇ, ಇಲ್ಲಿರುವ ಸಂಗಮನಾಥ ಎಲ್ಲೆಲ್ಲಿ ಅಂದ್ರ ಸಂಗಮನಾಥ ಎಲ್ಲಾ ಕಡೆ ಅದಾನ. ಬಸವಣ್ಣವ್ರು ಅಲ್ಲೇ ಯಾಕೆ ದರ್ಶನ ಮಾಡ್ಕೊಂಡು ಬರ್ತಾರ ತಾಯಿ ಒಳಗೆ ಅಂತ ಜ್ಞಾನ ಬಂದಿತ್ತು.
ಲಕ್ಷದ ಮೇಲೆ 96,000 ಜನ ಅಂತಂದ್ರ ಧರ್ಮ ಇಲ್ಲ, ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಮೇಲಿಲ್ಲ, ಕೇಳಿಲ್ಲ, ಯಾವ ಭೇದ ಭಾವಗಳು ಇಲ್ಲ. ಎಲ್ಲಿ ಕಾಶ್ಮೀರ, ಎಲ್ಲಿ ಕಲ್ಯಾಣ? ಸಮಾಗಮದ ಸಾಮರಸ್ಯದ ಕಲ್ಯಾಣ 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 ಅಂತಂತಿದ್ರು. ಬಸವಣ್ಣವರು ನೀಡಬೇಕಂದ್ರ ಬೇಡವರು ಇರಲಿಲ್ಲ. ಕಲ್ಯಾಣದಲ್ಲಿ ನೀಡುವವರುಂಟು, ಬೇಡುವವರಿಲ್ಲ. ಎಂತ ಭಾವ ತಯಾರಾಗಿತ್ತು. ಹೆಂಗ ಬದಲಾವಣೆ ಭಕ್ತಿ ಬರಬೇಕು ಅಂತ ಬಹಳಷ್ಟು ಮಹಾತ್ಮರು ಈ ನಾಡಿನೊಳಗೆ. ಬಸವಣ್ಣವರು ಬಹಳ ಸಾರಿ ಹೇಳ್ತಿರ್ತಿರು. ನಾವೇನ್ ತಿಳ್ಕೊಂಡಿವಿ, ಎಲ್ಲೆಲ್ಲೋ ದೇವರದನ, ಎಲ್ಲೆಲ್ಲೋ ದೇವರದನ ಅಂತ ನಾವು ಅಂತೀವಿ. ಬಸವಣ್ಣವರು ಒಂದು ಮಾತಿನೊಳಗೆ ಹೇಳ್ಯಾರ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದಿಂದ ಮಾಡಿದ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ, ಗೋಕರ್ಣ, ಕೇದಾರ ಮುಂತಾದ ಪುಣ್ಯಕ್ಷೇತ್ರದಲ್ಲಿರ್ತಕ್ಕಂಥ ದೇವರುಗಳು ದೇವರಲ್ಲ. ತನ್ನ ತಾನರಿತು ತಾನಾರೆಂದು ತಿಳಿದೊಡೆ ತಾನೇ ದೇವನೋಡ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳ್ತಾರೆ. ಬಹಳಷ್ಟು ಜ್ಞಾನಿಗಳು ಬಹಳ ಸರಳ ಒಂದೊಂದು ಮಾತಿನೊಳಗೆ ಅಧ್ಯಾತ್ಮವನ್ನು ತಿಳಿಸಿಕೊಟ್ಟಾರ. ಅಥಣಿ ಶಿವಗಳು ಹೇಳ್ತಾರ, ನಿನ್ನ ನಡೆ ನುಡಿ ಒಂದಾಗಿದ್ದರೆ ಇದ ಜನ್ಮ ಕಡಿ ಅಂತ ಹೇಳ್ತಾರ. ಧಾರವಾಡ ಜಿಲ್ಲೆಯ ಸಿದ್ಧಾರೂಢ ಸಮಕಾಲನಾಗಿರ್ತಕ್ಕಂಥ ನವಲಗುಂದದ ನಾಗಲಿಂಗಪ್ಪ ಅಂತ ಬಹಳ ದೊಡ್ಡ ಜ್ಞಾನಿಯವ. ಯಾರೋ ಅಧ್ಯಾತ್ಮ ಹೇಳಂದ್ರ ಪುರಾಣ ಹೇಳಿಲ್ಲ, ಶಾಸ್ತ್ರ ಹೇಳಿಲ್ಲ. ಎಲ್ಲಿ ಅಧ್ಯಾತ್ಮ? ನಿರ್ಮಲವಾದದ್ದ ಮಡಿ, ಉಳಿದದ್ದೆಲ್ಲ ಕಲ್ಮಡಿ ಅಂದರು. ಒಂದ ಶಬ್ದಗಳು ಸಿದ್ಧಾರೂಢರು ಹೇಳ್ತಾರ, ಅಹಂ ಬ್ರಹ್ಮಾಸ್ಮಿ ಅಯಮಾತ್ ಬ್ರಹ್ಮ ಪ್ರಜ್ಞಾನಂ ಬ್ರಹ್ಮ ತತ್ ತ್ವಮಸಿ, ನೀನ ದೇವರದಿ ಅಂತ ಹೇಳಿದ್ರು. ನಮಗರಿವಾಗ ಎಷ್ಟು ವರ್ಷ ಆತ್ರಿ, ಎಷ್ಟು ಬದಲಾವಣೆ ಮಾಡಿದ್ರು. ಹುಬ್ಬಳ್ಳಿ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬರೋಕ್ಕಿಂತ ಮುಂಚೆ ಕಾಶಿಯೊಳಗೆ ಮೈ ಮ್ಯಾಗ ಹರದ ಬಟ್ಟಿ ಐದಾರು ದಿನದಿಂದ ಉಪವಾಸ ಇರ್ತಾರ. ಗಂಗಾ ನದಿ ದಡ ಮಣಿಕರ್ಣಿಕಾ ಘಾಟ್ ಅದು. ಅಲ್ಲಿ ಯಾರೋ ಅಷ್ಟ ಪುರೋಹಿತರು ಊಟಕ್ಕೆ ವ್ಯವಸ್ಥೆ ಮಾಡಿರ್ತಾರ. ಸಿದ್ಧಾರೂಢಪ್ಪ ಹೋಗಿ ಅಲ್ಲಿ ನಿಲ್ತಾರ. ಅವಾಗ ಪುರೋಹಿತ ಬರ್ತಾನ ನೋಡ್ರಿ ಅಹಂಕಾರದ, ಏನೋ ಶೂದ್ರ ನೀನು ಊಟಕ್ಕೆ ಬಂದೇನ, ಅಲ್ಲೇ ಕಟ್ಟಿ ಕೆಳಗ ಹಾಕೊಂಡ್ರು ಅಂದ. ಅವಾಗ ಸಿದ್ಧಾರೂಢರು ತಟ್ಟಿ ತಗೊಂಡ ಪ್ರಸಾದ ಹಾಕೊಂಡು ಕಟ್ಟಿ ಕೆಳಗ್ ಕುಂಡಿರ್ತಾರ. ಕಟ್ಟಿ ಕೆಳಗ್ ಕುಂತ ಉದ್ಗಾರ ತೆಗಿತಾರ, ಯಪ್ಪ ಕಟ್ಟಿ ಮ್ಯಾಗ ಕುಂತವೇನ ಬೇರೆ ಕಡೆ ತುತ್ತ ಹಾಕಂಗಿಲ್ಲ, ಕಟ್ಟಿ ಕೆಳಗ್ ಕುಂತವೇನ ಬೇರೆ ಕಡೆ ತುತ್ತ ಹಾಕಂಗಿಲ್ಲ, ಮ್ಯಾಗ್ ಕುಂತವ ಕೆಳಗ್ ಕುಂತವ ಇಬ್ರು ಬಾಯಾಗ ಹಾಕ್ಬೇಕಲ್ಲೇನಪ್ಪ ತುತ್ತಂದ್ರು. ಇಷ್ಟಂದು ಪ್ರಸಾದ ಸ್ವೀಕಾರ ಮಾಡಿ ಎದ್ದು ಹೋಗ್ತಿರ್ತಾರ. ಮತ್ತೆ ಪುರೋಹಿತ ಅಹಂಕಾರಲಿ ಬರ್ತಾನ, ಏನೋ ಶೂದ್ರ ಊಟ ಮಾಡಿ ಹಂಗ ಒಂಟಿಯಲ್ಲ, ಎಲ್ಲಿಯ ನಿಮ್ಮಪ್ಪ ಬಂದ್ ತೆಗಿತಾನ ಅಂತಂದ. ಅವಾಗ ಸಿದ್ಧಾರೂಢಪ್ಪವ್ರು ಅಂತಾರ, ಎಲಿ ನೀನ ತೆಗಿ ಅಂದ್ರ ತೆಗಿತಾ ಇದ್ನಪ್ಪ, ಯಾವಾಗ ನಿಮ್ಮಪ್ಪ ಬಂದ್ ಎಲಿ ತೆಗಿತಾನಂತ ಶಬ್ದ ಬಳಕೆ ಮಾಡಿಯಲ್ಲ, ಯಾವನ ನಾಮಸ್ಮರಣೆಯನ್ನ ನಮ್ಮ ಅಪ್ಪಂದು ಅಂತ ನಾ ಮಾಡ್ತೀನೋ ಅವ ನಿಜವಾಗ್ಲೂ ನಮ್ಮ ಅಪ್ಪಿದ್ರ ಬಂದ್ ಎಲಿ ತೆಗಿತಾನ, ಇಲ್ಲಂದ್ರ ನಿಮ್ಮ ಅಪ್ಪಗೂ ತೆಗಿದಿಲ್ಲ ಅಂತ.
ಇಷ್ಟಂದು ಸಿದ್ಧಾರೂಢರು ಗಂಗಾ ನದಿ ಕಡೆ ಹೋಗಿ ಮಾಯ ಆಗ್ತಾರ. 5 ನಿಮಿಷದ ತರುವಾಯ ಒಬ್ಬ ಮುಪ್ಪಾವಸ್ಥೆ ಮುದುಕ ಬರ್ತಾನ. ಇಲ್ಲಿ ನನ್ನ ಮಗ ಊಟ ಮಾಡಿ ಎಲಿ ಬಿಟ್ಟು ಹೋಗ್ಯಾನ್ರಪ್ಪ, ಎಲ್ಲಿ ಅದ ಎಲಿ ತೆಗಿತೇನೆ ಅಂದಾಗ ಪುರೋಹಿತ ಅಂತಾನ, ಮಗ ಊಟ ಮಾಡಿ ಹೋಗ್ತಾನ, ಅಪ್ಪ ಎಲಿ ತೆಗಿಯಾಕ ಬಂದಿಯೇನ, ಅಲ್ಲಿ ಅದ ತಗೋ ತೆಗಿ ಅಂದವ. ಬಂದಿರ್ತಕ್ಕಂತ ಮುಪ್ಪಾವಸ್ಥೆಯ ಮುದುಕ ಎಲಿ ತೆಗಿಲಿಲ್ಲ. ಸಿದ್ದಾರೂಢಪ್ಪ ಅವ್ರು ಊಟ ಮಾಡಿರ್ತಕ್ಕಂತ ಅನ್ನದಗಳು ಏನು ತಟ್ಟೆ ಸುತ್ತಲೂ ಬಿದ್ದಿತ್ತಲ್ಲ ನೆಲದ ಮ್ಯಾಗ, ಒಂದೊಂದು ಅಗಳನ್ನು ತಗೊಂಡು ಬಾಯಿಯೊಳಗೆ ಇಟ್ಟುಕೊಳ್ಳಿಕ್ಕತ್ತ. ಅವಾಗ ಪುರೋಹಿತ ಅಂತಾನ, ಬೇಕಂದ್ರೆ ಇನ್ನೊಂದ್ ತಟ್ಟೆಯೊಳಗೆ ಪ್ರಸಾದ ಹಾಕೊಂಡು ಊಟ ಮಾಡು, ನೆಲದ ಮ್ಯಾಗ ಬಿದ್ದದ್ ಯಾಕೆ ತಿನ್ನಾಕತ್ತಿ ಅಂತಂದ. ಅವಾಗ ಬಂದಿರ್ತಕ್ಕಂತ ಮುಪ್ಪವಸ್ಥೆ ಅಂತಾನ, ಒಬ್ಬ ಸತ್ಯ ಸಾಧು ಬ್ರಹ್ಮಜ್ಞಾನಿ ನಿತ್ಯ ಮುಕ್ತ ರೂಢಿಯೊಳಗ ಆರೂಢರಾಗಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢ ಊಟ ಮಾಡಿರ್ತಕ್ಕಂಥ ಅನ್ನದ ಕೈಲಾಸದೊಳಗೂ ಸಿಗುದಿಲ್ಲೋ, ಇದು ನಿನ್ನಂತ ಅರ್ಧ ಜ್ಞಾನಿಗೆ ಏನ್ ಅರ್ಥ ಆಗ್ತದ ಅಂತಂದ. ಅಷ್ಟಂದ ತಟ್ಟಿ ತೊಳೆದ ಗಂಗಾ ನದಿ ಕಡೆ ಹೋಗಿ ಅವ್ರ ಮಾಯ ಆಗ್ತಾರೆ. ಯಾರಿಗೂ ಅರ್ಥ ಆಗೋದಿಲ್ಲ. ಇಂಥ ಜ್ಞಾನಿಗಳ ಹತ್ರ ಹೋಗಿ ಕೇಳ್ತಾರ, ಮೊದಲ ಬಂದು ಊಟ ಮಾಡಿದವ್ರು ಯಾರು, ನಂತರ ಬಂದು ಎಲಿ ತೆಗೆದವ್ರು ಯಾರು? ಅವಾಗ ಹೇಳ್ತಾರ, ಮೊದಲ ಬಂದು ಊಟ ಮಾಡಿದವರು ಹುಬ್ಬಳ್ಳಿ ಸಿದ್ಧಾರೂಢರು. ಅವ್ರು ಹೇಳಿದ್ರಲ್ಲ, ತಟ್ಟಿ ತೆಗೆದವ್ರು ಯಾರಂದ್ರ, ಯಾವನ ನಾಮಸ್ಮರಣೆಯನ್ನ ನಮ್ಮಪ್ಪಂದು ಅಂತ ನಾ ಮಾಡ್ತೀನೋ ಅವ ನಿಜವಾಗ್ಲೂ ನಮ್ಮಪ್ಪಿದ್ರ ಬಂದು ಎಲಿ ತೆಗಿತಾನೆ, ಇಲ್ಲದ್ರೆ ನಿಮ್ಮಪ್ಪಗೂ ತೆಗಿದಿಲ್ಲ ಅಂತ ಹೇಳಿದ್ರು. ಹಂಗಂದ್ರ ಸಿದ್ಧಾರೂಢರು ಯಾರ ನಾಮಸ್ಮರಣೆ ಮಾಡ್ತಿದ್ರು? ಕಾಶಿ ವಿಶ್ವನಾಥನ ನಾಮಸ್ಮರಣೆಯನ್ನ ಸಿದ್ಧಾರೂಢರು ಮಾಡ್ತಾ ಇದ್ರು. ಒಬ್ಬ ಸತ್ಯ ಸಾಧು ಬ್ರಹ್ಮಜ್ಞಾನಿ ಹಠ ಹಿಡಿದಕ್ಕಾಗಿ ಕಾಶಿ ವಿಶ್ವನಾಥ ಜೀವಂತಾಗಿ ಬಂದು ಎಲಿ ತೆಗಿತಾನ ಅಂತಂದ್ರ ಭೂಮಿ ತಲೆ ಮ್ಯಾಗ ನಾಮಸ್ಮರಣೆಗೆ ಎಷ್ಟು ತಾಕತ್ತಿರಬೇಕು. ನಾವು ಬಹಳ ಸಮಯ ವ್ಯರ್ಥ ಮಾಡ್ಕೊಂಡಿ. ಬಹಳ ಇತಿಹಾಸ ಪುರಾಣವನ್ನು ಹೇಳೋದಲ್ಲ, ದಿನನಿತ್ಯ ನಡೀತಿರ್ತದ. ನೀವೆಲ್ಲ ತಾಯಂದ್ರು ಹಿರಿಯರು ಕೂಡಿರಿ. ಈ ಮೂಗಿನಿಂದ 21,600 ಪ್ರತಿ ಶ್ವಾಸ ಹೋಗ್ತದ ಒಂದ್ ದಿನಕ್ಕೆ. ಎಷ್ಟು ಆವಿಷ್ಯ ವ್ಯರ್ಥ ಆಗಿ ಹೋಗ್ಯದ ನಮ್ಮದು. ಆವಿಷ್ಯ ಹತ್ತತ್ತು, ಹತ್ತು ಹತ್ಲೆ 100, ನಿದ್ರೆಗೆ ಹೋಗ್ಯಾವು 50, ಪ್ರಾಯಕ್ಕೆ 20, ಪ್ರಾಯದಲ್ಲಿ ಮಾಡಿದ ಗಾಯಕ್ಕೆ 30, ಹೋಯ್ತು 100 ವರ್ಷ. ಎಷ್ಟು ನಾಮಸ್ಮರಣೆ ಮಾಡಕತ್ತೀವಿ ನಾವೆಲ್ಲ? ಹುಬ್ಬಳ್ಳಿ ಸಿದ್ದಾರೂಢ ಹೇಳ್ಯಾರ, 21,600 ಪ್ರತಿ ಶ್ವಾಸ ಬಿಡದಂಗ ಓಂ ನಮಃ ಶಿವಾಯ ಪಂಚಾಕ್ಷರಿ ಮಂತ್ರ ನಾಮಸ್ಮರಣೆ ಮಾಡಿದ್ದಾದ್ರ ಈ ಮಾಂಸ ಪಿಂಡವನ್ನ ಮಂತ್ರಪಿಂಡ ಮಾಡ್ಕೋಬಹುದು ಅಂತ ಸಾಧಿಸಿ ತೋರ್ಸಿ ಹೋಗ್ಯಾರ ಅವ್ರು, ಬರೀ ಹೇಳಿಲ್ಲ. ಮತ್ತ ನಮಗ್ ಯಾಕೆ ಆಗ್ತಾ ಇಲ್ಲ? ಆವಿಷ್ಯ ಹೋಗ್ಯದ, ಬರ್ತಾ ಇಲ್ಲ. ಕಲಬುರಗಿ ಶರಣ ಬಸಪ್ಪನವರಂತ ಆಗಿ ಹೋದ್ರು.
ಮಠದೊಳಗ ಹೂ ಹರಿತಾ ಇದ್ರು. ಒಬ್ಬ ಭಕ್ತ ಓಡಿ ಬಂದ, ಯಪ್ಪ ನನ್ನ ಮಗನ ಮದುವೆ ಐತ್ರಿ, ಒಂದ್ 50,000 ರೂಪಾಯಿ ಕೊಡ್ರಿ ಅಂದ. ಅವಾಗ ಕಲಬುರಗಿ ಶರಣಬಸಪ್ಪನವ್ರ ಅಂತಾರ, ನಾನು ಮಠಾಧೀಶ ಸ್ವಾಮೀಜಿ ಅದೇನಪ್ಪ, ನಿನಗೆಲ್ಲಿಂದ ಹಣ ಕೊಡ್ಲಿ ಅಂತಂದಾಗ ಏನಾದ್ರೂ ಮಾಡಿ ಕೊಡ್ಲೇಬೇಕ್ರಿಪ್ಪ ಅಂತ ಒತ್ತಾಯ ಮಾಡಿದವ. ಅಷ್ಟ್ ಅನ್ನೋದ್ರೊಳಗ ತೋಟದೊಳಗ ಹೂ ಹರಿತಾ ಇದ್ರಲ್ಲ, ಒಂದ್ ನಾಗರಹಾವು ಬರ್ತದಲ್ಲಿ. ಶಿವರಾತ್ರಿ ಇತ್ತು, ನಾಗರಹಾವು ಬತ್ತು. ಅವಾಗ ಕಲಬುರಗಿ ಶರಣಬಸಪ್ಪನವ್ರ ಅಂತಾರ ಭಕ್ತನಿಗೆ, ಆ ಹಾವು ಹಿಡ್ಕೋರ ನಿನ್ಗೆ ಚಲೋ ಆಗ್ತದ ಅಂದ್ರು. ಅವಾಗ ಭಕ್ತಂತಾನ, ಶರಣಬಸಪ್ಪನವ್ರ ರೊಕ್ಕ ಕೊಡಂಗಾದ್ರ ಕೊಡ್ರಿ ಅಂದ್ರ ಹಾವು ಹಿಡಿದು ಕೊಲ್ಬೇಕಂತ ಮಾಡಿರಿ ನಮಗನ್ನು. ಇಲ್ಲೋ ಚಲೋ ಆಗ್ತದ, ನಿನ್ಗೆ ಒಳ್ಳೇದಾಗ್ತದ, ಶುಭ ಆದ ಮುಟ್ಟಂದ್ರು ಮುಟ್ಲಿಲ್ಲವ. ನಾಗರಾವ್ ಅಲ್ಲೇ ಹೊತ್ತಿತ್ತು, ಮುಖ ಮುಂದೆ ಮಾಡಿ 70% ಒಳಗ್ ಹೋಗ್ತದ, 30% ಬಾಲ್ ಹೊರಗೆ ಉಳಿದಿರ್ತದ. ಈಗರೆ ಮುಟ್ಟು ನಿನಗೆ ಚಲೋ ಆಗ್ತದ ಅಂದಾಗ ಅವ್ನ ತಲೆಯಾಗ ಬರ್ತದ ಭಕ್ತನ್ ತಲೆಯೊಳಗ, ಮುಖ ಮುಂದೆ ಮಾಡಿ ಹಾವು ಒಳಗ್ ಹೋಗ್ಯದ, ಬಾಲ ಮುಟ್ಟಿದ್ರ ವಾಪಸ್ ತಿರುಗಿ ಬರದ್ರ ಓಡಿ ಹೋಗ್ಲಿಕ್ಕೆ ಬರ್ತದ, ಮುಟ್ ನೋಡೋಣ ಅಂತ ಮುಟ್ಟಿದ. ಮುಟ್ಟಿದ 30% ಬಾಲ ಬಂಗಾರ ಆಗಿ ಅವನ ಕೈಯಾಗ ಬರ್ತದ. ಅವಾಗ ಭಕ್ತಂದ ಶರಣ ಬಸಪ್ಪನವ್ರ ಕಡೆ ನೋಡಿದ, ಯಪ್ಪ ಮುಖ ಮುಂದೆ ಮಾಡಿ ಒಳಗ್ ಹೋಗೈತಿರಲ್ಲ, ಈಗ ಹೊರಗೆ ಬಾಂಡ್ರಲ್ಲ ಹಿಡ್ಕೊತೀನಿ ಅಂದ. ಹೋಗೈತ್ ಹೋಗಂದ್ರ. ಅದಕ್ಕ ಮಹಾತ್ಮರ ಕಾಲಜ್ಞಾನ ಬರೆದಿಟ್ಟಾರ. ಬಿದ್ದಿವಂತಿರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದಿತ್ತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬಲು ಎಚ್ಚರ. ರೊಕ್ಕದ ಗಡಿಗೆ ಹೊತ್ತೊಯ್ಯುವಾಗ ಬಿಕ್ಕಿ ಬಿಕ್ಕಿ ಹತ್ತಿರೋ ಮಕ್ಕಳಿರ ಅಂತ ಹೇಳ್ತದ. ಉಳುವಿ ಚನ್ನ ಬಸವನವ್ರ ಕಾಲಜ್ಞಾನ ಹೇಳ್ತಾರ, ಉಳುವಿಯ ಚೆನ್ನನು ಕಲಿಯುಗದಲ್ಲಿ ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳಷ್ಟ ಉಳಿತಾವಂತ ಹೇಳ್ಯಾರ. ಮತ್ತು ಜೋಡಟ್ಟಿ ಬಸವಣ್ಣನ ಆಶೀರ್ವಾದದಿಂದ ಕೋವಿಡ್ದೊಳಗೆ ನಿಮಗ ನಮಗ ಏನೂ ಆಗ್ಲಾರ್ದ ನಾವು ಜೀವಂತ ಅದೀವಿ ಅಂದ್ರೆ ನೀವು ನಾವೆಲ್ಲ ಗಟ್ಟಿ ಕಾಳದೀವಿ. ಮತ್ತ ಗಟ್ಟಿ ಕಾಳದೀವಿ ಅಂತೇಳಿ ಬಸವಣ್ಣನ ಮುಂದೆ ನಿಂತ ಏನು ಬೇಡಬೇಕಾಗ್ಯದ್ರಿ? ಬಾಜು ಅಲ್ಲ 1,000 ಟನ್ ಕಬ್ಬ ಆತರ ಲಿಂಬೆನ್ ಹೋಗ್ಯದ. ಬಾಜು ಮನ್ಯಾನ ಹುಡುಗ ನೌಕರಿ ಹೋದ್ರ ಲಿಂಬೆನ ಪ್ರಸಾದ್ ಹೋಗ್ಯದ. ಬುದ್ಧಿ ನಮ್ಮ ಮಂದಿನೂ ಹೆಂಗೈತಂದ್ರ ರೀ, ಅವ ಮುಂಜಾನೆ ಅಂಗಡಿಯಿಂದ ಹೋಗುವಾಗ ಲಿಂಬೆನ ಕೈ ಜಾರಿ ಅವ್ರ ಬಾಗಲ ಮುಂದೆ ನಿಂತರ 8 ಮಂದಿ ಸ್ವಾಮಿಗಳು ಬರ್ತಾರ ಅವ್ರ ಮನೆಗೆ, ಏನೂ ಆಗುದಿಲ್ಲ. ನಿಮ್ಮ ಒಳಗ ದೃಢ ಭಕ್ತಿ ಇತ್ತಂದ್ರ ಬಸವಣ್ಣ ಅಂದ ಹೇಳ್ಯಾರ ಅವ್ರ, ನಾಳೆ ಬಪ್ಪುದು ನಮಗ ಹಿಂದೆ ಬರಲಿ, ಹಿಂದೆ ಬಪ್ಪುದು ನಮಗ ಈಗಲೇ ಬರಲಿ. ಇದಕ್ಕಾರಂಜುವರು ಇದಕ್ಕಾರಳುಕುವರು ಜಾತಸ್ಯ ಮರಣಂದ್ರು ನಮ್ಮ ಕೂಡಲ ಸಂಗನ ಶರಣರು ಬರೆದ ಹಣೆ ಬರವ ಹರಿಹರ ಬ್ರಹ್ಮಾದಿಗಳಿಂದಳಿಸಲು ಸಾಧ್ಯವಿಲ್ಲ ಅಂತ ಹೇಳ್ಯಾರ. ಮತ್ ನಾವೇನ್ ಕೇಳಕತ್ತೀವಿ? ಮೊನ್ನೆ ಗುಲ್ಬರ್ಗಾ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಗತ್ತರಿಗೆ ಅಂತ ಒಂದು ಭಾಗ್ಯವಂತಿ ದೇವಸ್ಥಾನ ಬರ್ತದ, ಕೇಳಿರ್ತ ಎಲ್ಲರೂ? ಭಾಗ್ಯವಂತಿ ಹೆಸರು ಕೇಳಿರಿಲ್ಲ? ಹಾ, ಜೋರ್ಲೆ ಮಾತಾಡೋರಲ್ರಿ, ಪ್ರಸಾದ ಐತಲ್ರಿ ಆಮೇಲೆ. ಹಾ, ಒಂದಿಟ್ಟು ಜೋರ್ಲೆ ಶಬ್ದ ಮಾಡ್ರಿ. ದೇವಿ ಹೆಸರು ಕೇಳಿರಿ? ಹಾ.